ಮಹಿಳೆಯರ ಸುರಕ್ಷತೆಗಾಗಿ ಹುಮನಾಬಾದ್ ಪಟ್ಟಣದಲ್ಲಿ ಪೊಲೀಸ್ ಅಕ್ಕ ಪಡೆಗೆ ಡಿವೈಎಸ್ಪಿ ಜೆಎಸ್ ನ್ಯಾಮೇಗೌಡ ಅವರು ಶನಿವಾರ ಚಾಲನೆ ನೀಡಿದರು. ಶಾಲಾ ಕಾಲೇಜು ವಿದ್ಯಾರ್ಥಿನಿಯರಿಗೆ, ಮಹಿಳೆಯರಿಗೆ ಚುಡಾಯಿಸುವ ಪುಂಡ ಪೋಖರಿಗಳಿಗೆ ಹೆಡೆಮುರಿ ಕಟ್ಟಲು ಈ ಅಕ್ಕ ಪಡೆ ಕಾರ್ಯನಿರ್ವಹಿಸಲಿದೆ ಎಂದು ತಿಳಿಸಿದ್ದಾರೆ.
ನಮ್ಮ ಮಾನ್ಯ ಎಸ್ ಪಿ ಸಾಹೇಬರ ಮುಂದಾಳತ್ವದಲ್ಲಿ ಕೇವಲ ಅಕ್ಕಪಡೆಯು ಬೀದರ್ ಆ, ಸಿಟಿಯಲ್ಲಿ ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದು, ಈಗ ಹುಮ್ನಾಬಾದ್ ಮತ್ತು ಬೀದರ್, ಆ, ಬಸವ ಕಲ್ಯಾಣ್ ತಾಲೂಕಿನಲ್ಲಿಯೂ ಸಹಿತ ಅಕ್ಕಪಡೆಯನ್ನು ಆ, ಪ್ರಾರಂಭ ಮಾಡಲಾಗಿದೆ. ಇದರ ಮೇನು ಮೋಟೋ ಅಂತಂತಂದ್ರೆ ಆ, ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬಲಿಕ್ಕೆ, ಸ್ಥೈರ್ಯ ತುಂಬಲಿಕ್ಕೆ. ಇನ್ನು ಮೇಲೆ ನಮ್ಮಲ್ಲಿರುವಂತಹ ಮಹಿಳಾ ಆ, ಸಿಬ್ಬಂದಿಗಳು ಅಕ್ಕ ಮಹಾದೇವಿಯಾಗಿ ಆ, ಎಲ್ಲ ನಮ್ಮ ಹುಮ್ನಾಬಾದ್ ಸಿಟಿಯಲ್ಲಿ ಹಾಗೂ ಬಸವ ಕಲ್ಯಾಣ ಸಿಟಿಯಲ್ಲಿ ತಿರುಗಾಡಿ, ಶಾಲೆ ಸ್ಟಾರ್ಟ್ ಆದಾಗ, ಶಾಲೆ ಮುಗಿಯುವಾಗ ಸಹಿತ ಶಾಲೆಗಳಲ್ಲಿ ಸುತ್ತಮುತ್ತ ತಿರುಗಾಡಿ, ಆ ಪೋಖ್ರಿ ಹುಡುಗರಿಗೆ ಒಂದು ವಾರ್ನಿಂಗ್ ಕೊಡಲಿಕ್ಕೆ ಮತ್ತು ಯಾರಾದರೂ ಈವ್ ಟೀಸಿಂಗ್, ಚುಡಾಯಿಸೋದು ಮತ್ತು ಹೆಣ್ಣು ಮಕ್ಕಳಿಗೆ ಆ, ಅವರ ಅಸ್ಥಿರತೆಯನ್ನು ಮತ್ತು ಅವರಿಗೆ ಶಕ್ತಿಯನ್ನು ಆ, ಕುಂದಿಸುವ ಪ್ರಯತ್ನ ಮಾಡೋರಿಗೆ ನಮ್ಮ ಮಹಿಳಾ ಪೊಲೀಸ್ ಪಡೆಯು ಅಕ್ಕನಾಗಿ ಒಂದು ಕಾರ್ಯವನ್ನು ನಿರ್ವ- ನಿರ್ವಹಿಸಲಿಕ್ಕೆ ಇನ್ನು ಮೇಲೆ ಪ್ರಾರಂಭ ಮಾಡ್ತದೆ.
ತಾಲೂಕದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂತಹ ಹದಿನೆಂಟು ವರ್ಷದಲ್ಲಿ ಒಳಗಡೆ ಇರುವಂತಹ ಮ- ಮಕ್ಕಳಿಗೆ, ಅಂದ್ರೆ ಗಂಡು ಆಗಿರ್ಬೋದು, ಹೆಣ್ಣು ಆಗಿರ್ಬೋದು, ಅದ್ರ ಜೊತೆಗೆ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಮಹಿಳೆಯರಿಗೆ ಕಾನೂನು ಬಗ್ಗೆ ಅರಿವು ಮೂಡಿಸೋದು, ಮತ್ತೆ ಚಿಕ್ಕ ಮಕ್ಕಳಿಗೆ, ಪ್ರಾಥಮಿಕ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಸೇಫ್ ಮತ್ತೆ ಅನ್ಸೇಫ್ ಟಚ್ ಬಗ್ಗೆ ಮಾಹಿತಿಯನ್ನ ನೀಡೋದು, ಹೆಲ್ಮೆಟ್ ಅವೇರ್ನೆಸ್ ಅನ್ನ ನೀಡುವಂತದ್ದು, ಮತ್ತೆ ಕಾನೂನಲ್ಲಿ ಮಹಿಳೆಯರಿಗೆ ಇರ್ತಕ್ಕಂತಹ ಅವಕಾಶಗಳನ್ನ ಹಾಗೆ ಆ, ಪೋಕ್ಸೋ ಕಾಯ್ದೆ ಬಗ್ಗೆ ಮಾಹಿತಿಯನ್ನ ನೀಡಿ ಆ, ಎಲ್ಲ ಮಹಿಳೆಯರಿಗೆ ಎಚ್ಚೆತ್ತುಕೊಳ್ಳುವಂತೆ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರು ನಮಗೆ ನೇಮಕ ಮಾಡಿರ್ತಾರೆ. ಇನ್ ಮುಂದೆ ಈ ಹುಮ್ನಾಬಾದ್ ತಾಲೂಕಲ್ಲಿ ಉತ್ತಮ ರೀತಿಯಾದಂತಹ ಕಾರ್ಯವನ್ನ ನಿರ್ವಹಿಸ್ತೇವೆ ಅಂತ ಹೇಳಿ ಈ ಮೂಲಕ ನಾವು ಮಾತು ಕೊಡ್ತಾ ಇದ್ದೀವಿ.